Hi, hello, welcome back to another vlog. So dear friends, ನಾನು ಇವತ್ತು ಗೋಲ್ಡ್ ನಿಮಗೆ ಇಯರ್ ರಿಂಗನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು. ಸೊ ಚಾನ್ಬೆಲ್ಲಿ ಅಂತ ಇದನ್ನು ಕರೀತಾರೆ. ಸೊ ನಿಮಗೇನಾದರೂ ಡಿಸೈನ್ ಇಷ್ಟ ಆದರೆ ನೋಡಿ ತೊಗೊಳ್ಳಿ, ಓಕೆನಾ? ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಹಾಗೆ ಇನ್ನೊಂದು ನಾನು ನೆಕ್ ಚೈನನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ತುಂಬ ಚೆನ್ನಾಗಿದೆ, ಟ್ರೆಂಡಲ್ಲಿದೆ. ನೆಕ್ ಪೀಸು ಅಷ್ಟೇ ಮತ್ತು ಇಯರ್ ರಿಂಗು ಅಷ್ಟೇ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಸೊ ನಿಮಗೇನಾದರೂ ಇಷ್ಟ ಆದರೆ ಈ ಡಿಸೈನು ಮಾಡಿಸ್ಕೋಬೋದು. So your choice. So ನೋಡಿ, ಇದು 10 ಗ್ರಾಮಲ್ಲಿ ಬಂದಿರೋದು, ಎಷ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಲಾಸ್ಟಲ್ಲಿ ಪಿಕ್ ಕೂಡ ಹಾಕಿದ್ದೀನಿ, ನಿಮಗೆ ಡಿಸೈನ್ ಏನಾದರೂ ಬೇಕಿದ್ದರೆ ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಡಿಸೈನು. ಸೊ ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ತೊಗೊಂಡು ನೀವು ಕೂಡ ಮಾಡಿಸ್ಕೋಬೋದು. ಸೊ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ friends. So thank you for the watching, thank you so much friends. ಇನ್ನು 1000 ಆಗೋದಕ್ಕೆ ಕೆಲವೇ ಮೆಂಬರ್ಸ್ ಇದ್ದೀರಾ, ಆದಷ್ಟು ಬೇಗ ನನಗೆ 1000 ಆಗಲಿ ಅಂತ ಬ್ಲೆಸ್ ಮಾಡಿ. So thank you for the watching, thank you so much friends. Like and share, comment. Thank you, thank you so much.